ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಭಾರತೀಯ ನೌಕಾಪಡೆಯ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಪ್ರಾಜೆಕ್ಟ್ 18 ಬಗ್ಗೆ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಈ ಯೋಜನೆಯಲ್ಲಿ ಭಾರತವು next generation advanced missile destroyer ಯುದ್ಧ ನೌಕೆಯನ್ನ ನಿರ್ಮಿಸುತ್ತಿದೆ. ಇದು ಪ್ರಸ್ತುತ ನಮ್ಮ ನೌಕಾಪಡೆಯ ಯಾವುದೇ ಹಡಗುಗಳಿಗಿಂತ ದೊಡ್ಡದಾಗಿದೆ ಮತ್ತು ಹೆಚ್ಚು ಶಕ್ತಿಶಾಲಿಯಾಗಿದೆ. ಹಾಗೂ ಇದು ಒಂದೇ ಬಾರಿಗೆ 144 ಕ್ಷಿಪಣಿಗಳನ್ನು ಹೊತ್ತೊಯ್ಯಬಲ್ಲದು ಮತ್ತು 500 ಕಿಲೋಮೀಟರ್ ದೂರದ ಶತ್ರುಗಳನ್ನು ಗುರುತಿಸಿ ದಾಳಿ ಮಾಡಬಲ್ಲದು. ಸೊ ಇವತ್ತಿನ ವಿಡಿಯೋದಲ್ಲಿ ಯೋಜನೆಯ ವೈಶಿಷ್ಟ್ಯಗಳು, ಅದರ ಸಾಮರ್ಥ್ಯಗಳು ಮತ್ತು ಭಾರತದ ನೌಕಾಪಡೆಗೆ ಇದರಿಂದಾಗುವ ಲಾಭಗಳ ಬಗ್ಗೆ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ನಮ್ಮ ಭಾರತದ ಹೆಚ್ಚುತ್ತಿರುವ ಈ ಶಕ್ತಿಗಾಗಿ ವಿಡಿಯೋವನ್ನು ಲೈಕ್ ಮಾಡುತ್ತಾ ಕಮೆಂಟಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನು ಮರೆಯದಿರಿ. ಸೊ ಗೆಳೆಯರೇ, ಭಾರತೀಯ ನೌಕಾಪಡೆ ತನ್ನ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಲು ಪ್ರಾಜೆಕ್ಟ್ 18 ಅನ್ನೋ ಹೊಸ ಯೋಜನೆಯನ್ನು ಆರಂಭಿಸಿದೆ. ಹಾಗೂ ಈ ಯೋಜನೆಯಡಿ ಒಂದು ಅತಿ ದೊಡ್ಡ ಮತ್ತು ಅತ್ಯಾಧುನಿಕ ಯುದ್ಧ ನೌಕೆಯನ್ನ ನಿರ್ಮಿಸಲಾಗುತ್ತಿದೆ. ಈಗಾಗಲೇ ನೌಕಾಪಡೆಯಲ್ಲಿರುವ ವಿಶಾಖಪಟ್ಟಣಂ ಕ್ಲಾಸ್ ಯುದ್ಧ ನೌಕೆಗಳಿಗಿಂತ ಈ ಹೊಸ ನೌಕೆ ತುಂಬಾ ದೊಡ್ಡದಾಗಿದೆ. ಇದರ ತೂಕ ಸುಮಾರು 13,000 ಟನ್ಗಳು ಇರಲಿದೆ ಅಂತ ಅಂದಾಜಿಸಲಾಗಿದೆ. ಪ್ರಸ್ತುತ ನಮ್ಮಲ್ಲಿರುವ ವಿಶಾಖಪಟ್ಟಣಂ ಕ್ಲಾಸ್ ನೌಕೆಗಳ ತೂಕ ಕೇವಲ 7,450 ಟನ್ಗಳು ಮಾತ್ರ. ಅಂತಾರಾಷ್ಟ್ರೀಯ ನಿಯಮಗಳ ಪ್ರಕಾರ 10,000 ಟನ್ಗಿಂತ ಹೆಚ್ಚು ತೂಕದ ಯುದ್ಧ ನೌಕೆಯನ್ನ ಕ್ರೂಸರ್ ಅಂತ ಕರೆಯುತ್ತಾರೆ. ಹಾಗಾಗಿ ಈ ಹೊಸ ನೌಕೆ ಕೂಡ ಬಹುಶಃ ಕ್ರೂಸರ್ ಅಂತಾನೆ ಗುರುತಿಸಿಕೊಳ್ಳಬಹುದು. ವಿಶಾಖಪಟ್ಟಣಂ ಕ್ಲಾಸ್ ನೌಕೆಗಳಲ್ಲಿ 48 ವರ್ಟಿಕಲ್ ಲಾಂಚ್ ಸಿಸ್ಟಮ್ VLSಗಳಿವೆ. ಅಂದರೆ ಕೇವಲ 48 ಕ್ಷಿಪಣಿಗಳನ್ನ ಹೊತ್ತೊಯ್ಯಬಲ್ಲವು. ಆದರೆ ಹೊಸದಾಗಿ ನಿರ್ಮಿಸುತ್ತಿರುವ ಪ್ರಾಜೆಕ್ಟ್ 18 ನೌಕೆಯಲ್ಲಿ ಬರೋಬ್ಬರಿ 144 ವರ್ಟಿಕಲ್ ಲಾಂಚ್ ಸಿಸ್ಟಮ್ಗಳು ಇರಲಿವೆ. ಹಾಗೂ ಇದು ಸುಮಾರು 3 ಪಟ್ಟು ಹೆಚ್ಚು ಕ್ಷಿಪಣಿಗಳನ್ನ ಒಯ್ಯಬಲ್ಲದು. ಇದರಿಂದ ನಮ್ಮ ನೌಕಾಪಡೆಯ ದಾಳಿ ಮಾಡುವ ಸಾಮರ್ಥ್ಯ ಅದೆಷ್ಟೋ ಪಟ್ಟು ಹೆಚ್ಚಾಗಲಿದೆ. ಈ ನೌಕೆಯಲ್ಲಿ ಅತ್ಯಂತ ಅಡ್ವಾನ್ಸ್ಡ್ ತಂತ್ರಜ್ಞಾನದ ರೆಡಾರ್ ಸಿಸ್ಟಮ್ ಇರಲಿದೆ. ಹಾಗೆಯೇ ಇದರಲ್ಲಿ 4 ದೊಡ್ಡ ಆಕ್ಟಿವ್ ಎಲೆಕ್ಟ್ರಾನಿಕ್ ಸ್ಕ್ಯಾನಡ್ ಅರೆ AESA ರೆಡಾರ್ಗಳು ಇರ್ತವೆ. ನಮ್ಮ DRDO ಹಾಗೂ ನಮ್ಮ ಭಾರತ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಸಂಸ್ಥೆಗಳು ಜಂಟಿಯಾಗಿ ಇದನ್ನು ಅಭಿವೃದ್ಧಿಪಡಿಸುತ್ತಿವೆ. ಈ ರೆಡಾರ್ಗಳು ಸುಮಾರು 500 ಕಿಲೋಮೀಟರ್ ದೂರದಿಂದಲೇ ಏರಿಯಲ್ ಮತ್ತು ಮೇಲ್ಮೈಯಲ್ಲಿರುವ ಶತ್ರುಗಳ ಚಲನವಲನಗಳನ್ನು ಪತ್ತೆ ಹಚ್ಚಿ ನೌಕೆಗೆ 360 ಡಿಗ್ರಿ ಸರ್ವಿಲೆನ್ಸ್ ಅನ್ನ ಒದಗಿಸುತ್ತವೆ. ಅಂದರೆ ಶತ್ರುಗಳು ಸಮೀಪ ಬರುವ ಮೊದಲೇ ನಮಗೆ ಅವರ ಮಾಹಿತಿ ಸಿಗ್ತದೆ. ಹಾಗೇನೆ ಗೆಳೆಯರೆ, 144 VLSLಗಳಲ್ಲಿ ಯಾವ ರೀತಿಯ ಕ್ಷಿಪಣಿಗಳಿರ್ತವೆ ಅನ್ನೋದರ ಕುರಿತು ನಿಮ್ಗೆ ಹೇಳೋದಾದ್ರೆ, ಇದರಲ್ಲಿ 32 VLSLಗಳು long range surface to air ಮಿಸೈಲ್ಗಳಾಗಿವೆ. ಇವು 250 ಕಿಲೋಮೀಟರ್ ದೂರದ ಶತ್ರು ವಿಮಾನಗಳು ಮತ್ತು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಹೊಡೆದುರುಳಿಸಬಲ್ಲವು.
ಹಾಗೂ 48 VLSLಗಳು ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಗಳು ಮತ್ತು ಸ್ವದೇಶಿ ತಂತ್ರಜ್ಞಾನದ ಕ್ರೂಸ್ ಕ್ಷಿಪಣಿಗಳಿಗಾಗಿ ಇವೆ. ಇವು ಶತ್ರು ಹಡಗುಗಳು ಮತ್ತು ಭೂಮಿಯ ಮೇಲಿನ ಗುರಿಗಳನ್ನು ನಾಶ ಮಾಡಲು ಬಳಸಲಾಗ್ತದೆ. ಹಾಗೆಯೇ 64 VLSLಗಳು short range surface to air ಮಿಸೈಲ್ಗಳಿಗಾಗಿ ಮೀಸಲಾಗಿವೆ. ಇವು ನಮ್ಮ ನೌಕೆಗೆ ಕೊನೆಯ ಹಂತದ ರಕ್ಷಣೆ ನೀಡ್ತಾವೆ. ಅಂದರೆ ಶತ್ರುಗಳ ಕ್ಷಿಪಣಿಗಳು ಹತ್ತಿರ ಬಂದಾಗ ಅವುಗಳನ್ನು ತಡೆಯುತ್ತಾವೆ. ಭಾರತೀಯ ನೌಕಾಪಡೆಯ ವೈಸ್ ಅಡ್ಮಿರಲ್ ಡೆಪ್ಯೂಟಿ ಚೀಫ್ ಆದ ಸಂಜಯ್ ಜಸ್ವೀರ್ ಸಿಂಗ್ ಅವರು 2023ರ ಡಿಸೆಂಬರ್ನಲ್ಲಿ ಹೇಳಿದಂತೆ ಈ ಯೋಜನೆಯ ಒಪ್ಪಂದವು ಇನ್ನು 5 ವರ್ಷಗಳಲ್ಲಿ ಆಗಬಹುದು ಮತ್ತು ಪೂರ್ಣ ಯುದ್ಧ ನೌಕೆ ಪಡೆಯುವುದಕ್ಕಾಗಿ 5ರಿಂದ 10 ವರ್ಷಗಳು ಬೇಕಾಗಬಹುದು. ಭಾರತೀಯ ನೌಕಾಪಡೆಯು 2035ರ ವೇಳೆಗೆ ಒಟ್ಟು 170ರಿಂದ 175 ಯುದ್ಧ ನೌಕೆಗಳನ್ನು ಹೊಂದಲು ಗುರಿ ಹೊಂದಿದೆ. ಗೆಳೆಯರಿ, Project 18 ನೌಕೆಗಳು ಆ ಗುರಿಗೆ ಪ್ರಮುಖ ಕೊಡುಗೆ ನೀಡಲಿವೆ. ಒಟ್ಟಿನಲ್ಲಿ Project 18 ಯುದ್ಧ ನೌಕೆ ನಿರ್ಮಾಣವಾದರೆ ಇದರಿಂದ ನಮ್ಮ ನೌಕಾಪಡೆ ಅದೆಷ್ಟೋ ಪಟ್ಟು ಬಲಿಷ್ಠವಾಗುವುದು ಖಚಿತ. ಇದು ನಮ್ಮ ಸಾಗರ ಭದ್ರತೆಗೆ ಮತ್ತು ಪ್ರಾದೇಶಿಕ ರಕ್ಷಣೆಗೆ ಇನ್ನಷ್ಟು ಬಲ ತುಂಬಲಿದೆ. ಗೆಳೆಯರಿ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.